ಅಶುತೋಷ ಮುಖರ್ಜಿ ಅಂತಾಗಿ ಹೋದರು ಬಂಗಾಲ್ ದೇಶದೊಳಗೆ. ಬಹಳ ದೊಡ್ಡ ವ್ಯಕ್ತಿ ಅಶುತೋಷ್ ಮುಖರ್ಜಿ. ಅವರು ಹೈಕೋರ್ಟದ ಆಗಿನ ಕಾಲ ಬ್ರಿಟಿಷರಿದ್ದಾಗ ಹೈಕೋರ್ಟದ ಜಡ್ಜ್, ಪ್ರಧಾನ ನ್ಯಾಯಾಧೀಶ್, ಬಹಳ ಪ್ರಭಾವಿ ನ್ಯಾಯಾಧೀಶ್, ಅಷ್ಟೇ ಅಲ್ಲ ಕುಲಪತಿ. ಇಂಥ ಅಶುತೋಷ ಮುಖರ್ಜಿ ಇದು ಬ್ರಿಟಿಷರಿದ್ದಾಗ. ಒಂದು ಸಲ ಅಶುತೋಷ ಮುಖರ್ಜಿ ಅವರನ್ನು ಕರೆದು ಬ್ರಿಟಿಷ್ ದೊರೆ, ಗವರ್ನರ್ ಅಂತೇನು ಕರಿತೇವೆ ಅಂಥವ ಕರೆದು ಆತನಿಗೆ ಹೇಳ್ತಾನೆ, ನೀನು ಇಂಗ್ಲೆಂಡ್ ದೇಶಕ್ಕೆ ಹೋಗಬೇಕು ಅಂತ ಹೇಳ್ತಾನೆ. ನಮ್ಮ ದೇಶಕ್ಕೆ ನೀನು ಅತಿಥಿಯಾಗಿ ಬರಬೇಕು ಅಂತ ಕೇಳ್ತಾನೆ. ಆವಾಗ ಅಶುತೋಷ ಮುಖರ್ಜಿ ಅವರಿಗೆ ಆನಂದ ಆಗಬೇಕು. ಬ್ರಿಟಿಷ್ ಸರ್ಕಾರ ಸ್ವಾಗತ ಮಾಡ್ತದೆ ಇಂಗ್ಲೆಂಡಕ್ಕೆ ಬರೋದಕ್ಕಾಗಿ. ದೇಶದ ಅತಿಥಿ ಎಷ್ಟು ಮಹತ್ವದ ಆಮಂತ್ರಣ ಅದು. ಅದನ್ನು ಪಡೆಯೋದಕ್ಕೆ ಎಷ್ಟು ಜನ ಕಷ್ಟಪಡ್ತಾರೆ ಅಂಥದನ್ನು ಸಹಜವಾಗಿ ಕೊಟ್ಟಿದ್ರು. ಅಶುತೋಷ ಮುಖರ್ಜಿ ಹೇಳಿದರು, ನನಗೊಂದೆರಡು ದಿವಸ ವೇಳೆ ಕೊಡಿ, ನಮ್ಮ ತಾಯಿ ಅದಾಳ, ಆಕೆಯನ್ನು ಕೇಳಿ ಬರಬೇಕಾಗ್ತದ ನಾನು ಅಂದರು. ಇದು ಹೈಕೋರ್ಟದ ಪ್ರಮುಖ ನ್ಯಾಯಾಧೀಶ, ಆಗಿನ ಕಾಲ ಅಷ್ಟು ನಮ್ಮ ತಾಯಿ ಅದಾಳ ಹಳ್ಳಿಯೊಳಗೆ, ಆಕೆಯನ್ನು ಕೇಳಿ ಬರ್ತೀನಿ ಅಂದ. ಆವಾಗ ಜನರಲ್ರು ಹೇಳಿದರು, ಗವರ್ನರ್ ಹೇಳಿದರು, ಇದು ಗವರ್ನರ್ ಆಜ್ಞೆ, ಇದು ಗವರ್ನರ್ ಮಾತನಾಡ್ತಾ ಇರೋದು, ಆತ ಕೊಡ್ತಾ ಇರೋದು ಆಮಂತ್ರಣ, ಇದು ಬರೇ ಆಮಂತ್ರಣ ಅಲ್ಲ, ಇದು ಆದೇಶ ಅಂದ. ಆವಾಗ ಅಶುತೋಷ ಮುಖರ್ಜಿ ಹೇಳಿದರು, ನಮ್ಮ ತಾಯಿಯ ಎದರ ಯಾವ ಗವರ್ನರೂ ಇಲ್ಲ, ಬೇಕಾದರೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂದರು. ಅಶುತೋಷ್, ಭಾರತ ದೇಶದ ಸಂಸ್ಕೃತಿ ನಿನಗೆ ಗೊತ್ತಿಲ್ಲ ಅಂತ. ನಮ್ಮಲ್ಲೇ ದೇವ ದೇವ, ಅಧಿಕಾರ ಮಹತ್ವದ್ದಲ್ಲ, ಹೃದಯ ಬಹಳ ಮಹತ್ವದ್ದು. ಯಾವ ಹೃದಯದಲ್ಲಿ ಪರಿಶುದ್ಧವಾದ ಪ್ರೇಮ ಇರ್ತದೆ, ಯಾವ ಹೃದಯದಲ್ಲಿ ಬೆಳಕ ಇರ್ತದೆ, ಎಲ್ಲರಿಗೆ ಒಳ್ಳೆಯದಾಗಬೇಕು ಅನ್ನುವ ಭಾವ ತುಂಬಿರ್ತದೆ, ಅದನ್ನು ನಾವು ಗೌರವಿಸ್ತೇವೆ. ಭಾರತೀಯರು ದೇವರಂತ ಗೌರವಿಸ್ತೇವೆ. ಅಧಿಕಾರ ಇಲ್ಲ. ಎಷ್ಟು ಆ ಮಾತು ಕೇಳಿದಾಗ ಗವರ್ನರು ಬಹಳ ಆಶ್ಚರ್ಯಪಟ್ಟರು. ಅವರು ಕೊಂಡಾಡಿದರು, ನಮಗೆ ಗೊತ್ತಿರಲಿಲ್ಲ ಇದು ಇಂಥದ್ದೊಂದು ಅದ್ಭುತ ಸಂಸ್ಕೃತಿ ನಿಮ್ಮದು ಅಂತ ಗೊತ್ತೇ ಇರಲಿಲ್ಲ. ನಾವು ಅಧಿಕಾರ ಬಹಳ ಮಹತ್ವ ಅಂತ ಭಾವಿಸಿದೇವಿ, ನೀವು ಭಾರತೀಯರು ಹೃದಯ ಬಹಳ ದೊಡ್ಡದು ಅಂತ ಭಾವಿಸಿದಿರಿ, ಆದ್ದರಿಂದ ನಿಮ್ಮ ದೇಶ ಅತ್ಯದ್ಭುತ ಅಂದ. ಬೇಕು ಅದನ್ನು ಗೌರವಿಸೋದು. ನಮ್ಮ ನಮ್ಮ ಮನೆಗಳಲ್ಲಿರುವಂಥ ಜನರನ್ನು ಅವರು ದೇವನ ಒಂದೊಂದು ಅಂಶ ಅಂತ ಗೌರವಿಸೋದು. ಯಾಕೆ? ಅವರು ಇಲ್ಲದೆ ಇದ್ದರೆ ಬದುಕ ಬಡುವಾಗ್ತದೆ. ಮನೆಯಲ್ಲಿ ಜನ ಅದಾರಂತ ಬದುಕ ಅಷ್ಟು ಶ್ರೀಮಂತ ಆಗಿರೋದು. ಮನೆಯೊಳಗಿರುವ ಪ್ರೇಮ ಹೋಯಿತು ಅಂದರೆ ಬದುಕ ನೀರಸಾಗ್ತದದ. ಆದ್ದರಿಂದ ಗೌರವಿಸು ಮನುಷ್ಯ. ಇದು ಮೂರನೇದ್ದು. ನಿನ್ನೆ ಎರಡು ನೋಡಿ. ಮೊದಲನೇದ್ದು ದೇವರು, ಜಗತ್ತಿನ ಮೂಲ ವಸ್ತು. ಎರಡನೇದ್ದು ಸುಂದರವಾದ ನಿಸರ್ಗ, ಇದರ ಮೇಲೆ ನಮ್ಮ ಜೀವನ ನಿಂತದೆ. ನಿಸರ್ಗ ದೇಹವನ್ನು ಕೊಟ್ಟದ, ದೇವ ಒಳಗೆ ಜ್ಞಾನದ ದೀಪ ಹಚ್ಚಿದಾನ, ಅದೇ ಜೀವನ. ಆ ಬಳಿಕ ಮನೆಯಲ್ಲಿರುವಂಥ ವಾತಾವರಣ, ಸುತ್ತಮುತ್ತಲಿರುವಂಥ ಜನ ಆತ್ಮೀಯತೆಯ ವಾತಾವರಣವನ್ನು ಹರವ್ಯಾರ, ಅಲ್ಲಿ ಪ್ರೇಮವನ್ನು ಹರವಿಕೊಂಡಾರ. ಜೀವನಕ್ಕೆ ಬಹಳ ಮಹತ್ವದ್ದು. ಅದನ್ನು ಪೋಷಿಸಬೇಕು. ಎಣ್ಣೆ ಹಾಕವ್ರವರ. ನಾನು ನಿಮ್ಮನ್ನು ಪ್ರೀತಿಸೋದಂದ್ರೆ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆ ಇಟ್ಟುಕೊಂಡಿರುವುದು, ನನ್ನ ಬಗ್ಗೆ ನಿಮಗೆ ಒಳ್ಳೆಯ ಭಾವನೆ ಇರೋದು, ಇದು ಪೋಷಣೆ. ಇದು ಎಣ್ಣೆ. ಜೀವನಕ್ಕೆ ಬೆಲೆ ಬರಬೇಕಾದ್ರೆ, ಬೆಳಕ ಹೆಚ್ಚಾಗಬೇಕಾದ್ರೆ ಆತ್ಮೀಯತೆಯ ಎಣ್ಣೆ ಬೇಕಾಗ್ತದೆ. ಮನುಷ್ಯಾಗ ಕೃತಜ್ಞತಾ ವ್ಯಕ್ತ ಮಾಡಬೇಕು. ಆದ್ದರಿಂದಲೇ ಮಾತೃದೇವೋಭವ ಪಿತೃದೇವೋಭವ. ತಾಯಿ ತಾಯಿಯ ಹಾಗೆ ಇರಬೇಕು, ತಂದೆ ತಂದೆಯ ಹಾಗೆ ಇರಬೇಕು, ಮಕ್ಕಳು ಮಕ್ಕಳ ಹಾಗೆ ಇರಬೇಕು, ಮೂವರು ದೇವರಂತ ಭಾವಿಸಿರಬೇಕು. ಅದು ಭಾರತೀಯ ಸಂಸ್ಕೃತಿ ಅದ.
ಅದು ಭಾರತೀಯ ಸಂಸ್ಕೃತಿ. ಅದಕ್ಕೆ ಮಾತೃದೇವ ಪಿತೃದೇವ ಅಂತ ಭಾವಿಸಿದರು ಮನುಷ್ಯನೇ. ಇವರಿಗೆ ಇದು ಮೂರನೆಯ ಕೃತಜ್ಞತಾ ಅರ್ಪಣ ಮಾಡುವ ಸ್ಥಿತಿ ಇದು. ಮಾಡು, ಇವರಿಂದ ಇವರ ಉಪಕಾರ ನಿನಗೆ ಬಹಳ, ಇವರನ್ನು ಗೌರವಿಸು. ದೇವನನ್ನು ಸ್ಮರಿಸೋದು, ನಿಸರ್ಗವನ್ನು ಪೋಷಿಸೋದು, ಆ ಬಳಿಕ ತಾಯಿ ತಂದೆಗಳನ್ನು ಗೌರವಿಸು. ಇದು ಮೂರು. ನಾಲ್ಕನೇದ್ದು ಜನ, ಸುತ್ತಮುತ್ತ ಜನ ಅದಾರ. ಒಂದು ದೇಶ ಅದ. ದೇಶ ಅಂದ ಬಳಿಕ ಎಲ್ಲರೂ ಇರ್ತಾರೆ, ಲಕ್ಷ ಲಕ್ಷ ಜನ ಇರ್ತಾರೆ. ನಮಗೆ ಬೇಕಾದವ್ರು ಇರ್ತಾರೆ, ಬೇಡಾದವ್ರು ಇರ್ತಾರೆ, ನಮ್ಮ ವಿಚಾರದವ್ರು ಇರ್ತಾರೆ, ನಮ್ಮ ವಿಚಾರದವ್ರು ಅಲ್ಲದವ್ರು ಇರ್ತಾರೆ. ಎಲ್ಲರೂ ಬಾಳಬೇಕು ಜಗತ್ತಿನಲ್ಲಿ. ನನ್ನ ಬದುಕ ಹಾಳಾಗಬಾರದು, ಹಂಗೆ ಅವರಿರಬೇಕು. ಅವರ ಬದುಕ ಹಾಳಾಗಬಾರದು, ನಾನು ಹಾಗಿರಬೇಕು. ಹಾಗಿದ್ರೆ ಮಾತ್ರ ಜಗತ್ತಿನಲ್ಲಿ ಸುಂದರವಾದಂಥ ಜೀವ ಜ್ಯೋತಿ ಉರಿತಾ ಹೋಗ್ತದೆ. ಇಲ್ಲದೆ ಇದ್ದರೆ ಅಸ್ತವ್ಯಸ್ತವಾಗ್ತದೆ. ನಾವು ಇನ್ನೊಬ್ಬರನ್ನು ಗೌರವಿಸಬೇಕು. ಅದಕ್ಕೆ ನಮ್ಮ ದೇಶದಲ್ಲಿ ಬಂತು ಎದ್ದು ಬಳಕ ಯಾರನ್ನಾದರೂ ಭೇಟಿಯಾದರೆ ಏನಂತಾರೆ? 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 ಭೇಟಿಯಾದ ಕೂಡಲೇ ಜಗಳ ತೆಗಿತಾರೆ? ದೇವರ ಹೆಸರ ತಗೋತಾರೆ, ನಮಸ್ಕಾರ ಅಂತ ಹೇಳ್ತಾರೆ. ನಮಸ್ಕಾರ ಅಂತನ್ನುವಂಥ ಶಬ್ದದಲ್ಲ, ಅದು ಜಗತ್ತನ್ನು ಕಟ್ಟುತ್ತದ. ವಂದಿಸಿ ಜಗತ್ತನ್ನು ಗೆಲ್ಲಬೇಕು, ತಲೆ ಬಾಗಿಸಿ ಜಗತ್ತನ್ನು ಗೆಲ್ಲಬೇಕು. ಮುಗಿದ ಕೈಯ ಬಾಗಿದ ತಲೆ. ಬಸವಣ್ಣ ಗೆದ್ದಿದ್ದು ಆ ಮೂಲಕ. ಅಂಥ ಜೀವನ ಎಲ್ಲರನ್ನ ಗೌರವಿಸೋದದ, ಯಾರನ್ನೂ ತಿರಸ್ಕಾರ ಮಾಡಬಾರದು. ಸಣ್ಣವರೇನು ದೊಡ್ಡವರೇನು ಎಲ್ಲರೂ ಅಷ್ಟೆ. ಏನೋ ಒಂದು ಸಣ್ಣ ಕಥೆ ಹೇಳೋದಲ್ಲ. ಒಬ್ಬ ಶ್ರೀಮಂತ ಇದ್ದ, ಒಂದು ದೊಡ್ಡ ಮನೆ ಕಟ್ಟಕ್ಕೆ ತೆಗೆದ. ದೊಡ್ಡ ಮನೆ ಅದು, ಭಾರಿ ದೊಡ್ಡ ಸಿರಿವಂತ. ಆತ ಕಟ್ಟುವವರಿಗೆ ಹೇಳ್ದ, ನೋಡು, ಸಾದಾ ಒಂದು ವಸ್ತು ಬಳಸಬೇಡ ಈ ಮನೆ ಕಟ್ಟುವಲ್ಲಿ ಅಂತ.
ಎಲ್ಲ ಅಪರೂಪದ ವಸ್ತುಗಳಿರಬೇಕು, ಅಮೂಲ್ಯ ವಸ್ತುಗಳಿರಬೇಕು. ನೀನು ಬೇಕಾದಷ್ಟು ಖರ್ಚಾಗಲಿ, ಚಿಂತೆ ಮಾಡಬೇಡ, ಬೇಕಾದಷ್ಟು ನೀನು ಬಳಸಿಕೊ, ಚೆಂದಾಗಿ ಮನೆ ಕಟ್ಟು, ಆದರೆ ಕ್ಷುಲ್ಲಕ ವಸ್ತುಗಳಿದ್ರಾಗಿರಬಾರ್ದು ಅಂತ. ಆ ಬಳಿಕ ಮನೆ ಕಟ್ಟಲಿಕ್ಕೆ ಆರಂಭ ಮಾಡಿದ. ಒಂದು ದಿವಸ ಶ್ರೀಮಂತ ಬಂದ, ನೋಡಲಿಕ್ಕೆ ಬಂದ. ಈತ ಕಟ್ಟುವವ ಕೂತು ಕಟ್ತಾ ಇದ್ದ, ಗೋಡೆ ಕಟ್ತಾ ಇದ್ದ. ಏನು ಸುಂದರವಾದಂಥ ಕಲ್ಲುಗಳನ್ನು ತರಿಸಿದ್ದ, ಬೇರೆ ಬೇರೆ ದೇಶಗಳಿಂದ ಎಲ್ಲ ಇದ್ದು ಅವುಗಳನ್ನು ಹೊಂದಿಸ್ತಾ ಇದ್ದ, ಬೆಲೆ ಬಾಳುವಂಥ ಕಲ್ಲುಗಳು. ಆವಾಗ ಶ್ರೀಮಂತ ನಿಂತು ನೋಡ್ತಾ ಇದ್ದ. ನೋಡ್ತಾ ಇರುವಾಗ ಈತ ದೊಡ್ಡ ಕಲ್ಲುಗಳನ್ನಿಟ್ಟು ಅವುಗಳ ಮಧ್ಯದಲ್ಲಿ ಚೀಪ ಹಾಕ್ತಾ ಇದ್ದ. ಸಣ್ಣ ಸಣ್ಣ ಚೀಪಗಳು, ಅವಕ್ಕೇನು ಬೆಲೆ ಇಲ್ಲ, ಅವು ಬಿದ್ದುಕೊಂಡಿದ್ದು. ಆವಾಗ ಶ್ರೀಮಂತ ಅಂದ, ನಾನೇನು ಹೇಳೀನಿ ನಿನಗೆ, ಇಂಥ ಕ್ಷುಲ್ಲಕ ವಸ್ತುಗಳನ್ನು ಬಳಸಬೇಡ ಅಂತ. ಆವಾಗ ಆ ಕಟ್ಟುವವ ಹೇಳ್ದ, ನೋಡಿ ಸಾಹುಕಾರರೇ, ಸಣ್ಣ ವಸ್ತುಗಳು ಒಳಗಿಲ್ಲದೆ ಇದ್ದರೆ ದೊಡ್ಡ ವಸ್ತುಗಳು ತಮ್ಮ ಜಾಗದಾಗಿರುವುದಿಲ್ಲದ. ಅವು ಅದಾವಂತ ಇವು ಅದಾವ, ಅವು ಮರಿಯೊಳಗಿರ್ತಾವ, ಇವರು ತೋರ್ತಿರ್ತಾರೆ. ತೋರವ್ರು ಚಂದ ಇರಬೇಕಾದ್ರೆ ತೋರ್ಲಾರ್ದವ್ರು ಒಳಗಿರ್ಬೇಕಾಗ್ತದ. ಅದ ಸಣ್ಣವರು ದೊಡ್ಡವರನ್ನ ಪೋಷಿಸ್ತಾ ಇರ್ತಾರದ. ಅದಕ್ಕೆ ಮಹಾನುಭಾವರೇ, ನೀವು ಇದರಾಗ ತಲೆ ಹಾಕಕ್ಕೆ ಹೋಗಬೇಡಿ, ನಿಮಗೆ ಗೊತ್ತಾಗೋದಿಲ್ಲ, ನೀವು ಭಾಳ ದೊಡ್ಡವರು. ಆದರೆ ಸಣ್ಣವರಿರದೇ ಇದ್ರೆ ನೀವು ಬದುಕುವುದಿಲ್ಲ. ಎಲ್ಲರೂ ಅದಾರತ್ತ ಎಲ್ಲರೂ ಇರ್ತಾರೆ ವಿನಃ ಬರೀ ಮ್ಯಾಲ ಮ್ಯಾಲ ಆಗೋದಿಲ್ಲ. ಕೆಳಗೆ ಒಂದು ಮನೆ ಅದ ಅಂತ ಮೇಲ್ಮನೆ ಅಂತಿರ್ತದೆ. ಏ ನೀ ಕೆಳಗಿಂದ ಬೇಡ, ನಾ ಬರೇ ಮ್ಯಾಲ ಇರ್ತೀನಿ ಅಂದ್ರೆ ಸಾಧ್ಯವೇ? ಕಳಸ ಬದುಕಬೇಕಾಗಿತ್ತು ಅಂದ್ರೆ ಪಾಯ ಬೇಕಾಗ್ತದೆ, ಅದು ಮರೆಯಾಗಿರ್ತದೆ, ಕಳಸ ಮ್ಯಾಲ ಹೊಳಿತಿರ್ತದೆ. ಎಲ್ಲರೂ ಕಳಸಿಗೆ ನಮಸ್ಕಾರ ಮಾಡ್ತಾರೆ, ಪಾಯ ಅಂತದ ಗೊತ್ತಿಲ್ಲ ಜನರಿಗೆ. ಅಕಸ್ಮಾತ್ ನಾನು ಅಲಗಾಡಿದರೆ ಯಾವ ಕಳಸ ಎಲ್ಲಿರ್ತದೆ ಹೇಳಿ? ನಾನೇ ಅಳಗಾಡಿದರೆ ಪಾಯ ಅಂತದ, ಆದರೆ ಕಳಸಕ್ಕೆ ಒಮ್ಮೊಮ್ಮೆ ಗೊತ್ತಾಗೋದಿಲ್ಲ, ಅದು ಅಂತದ ನಾನು ಎಷ್ಟು ಎತ್ತರ.
ನಾನು ಬಂಗಾರದ ಕಳೆ ಹೊಂದಿದವ, ಅಷ್ಟೆಲ್ಲ ದೂರ ದೂರ ನನ್ನ ನೋಡಬಹುದು, ಅಷ್ಟು ಸುಂದರ ನಾನು, ನಾನು ಪವಿತ್ರ, ನಾನು ಶ್ರೇಷ್ಠ, ಜನ ನೋಡಿದ ಕೂಡಲೇ ತಲೆ ಬಾಗ್ತಾರ ಅಂತ ಮ್ಯಾಲಿಂದಕ್ಕೆ ಒಮ್ಮೊಮ್ಮೆ ಅನಿಸ್ತದ. ಅನಿಸಿದಾಗ ಪಾಯ ಇರ್ತದಲ್ಲ, ಅದು ಸ್ವಲ್ಪ ನಡಗ್ತದ, ಭೂಕಂಪ. ಅದು ಹೇಳ್ತದ ಭೂಮಿಗೆ, ನನ್ನ ಸ್ವಲ್ಪ ನಡಗಸ್, ಯಾಕೆ ಮ್ಯಾಲಿನವರು ತಮ್ಮ ಜಾಗದಾಗ ಇಲ್ಲೀಗ ಸ್ವಲ್ಪ ನಡಗಸ್ ನೋಡು ಅಂತ. ಅದು ಪಾಯಾದ ವಿನಂತಿ ಕೇಳಿ ಭೂಮಿ ಸ್ವಲ್ಪ ನಡಗ್ತದ, ಮ್ಯಾಗಿಂದ ಹೊಯ್ದಾಡಕ್ಕೆ ಶುರುವಾಗ್ತದೆ. ಅವಾಗ ಗೊತ್ತಾಗ್ತದೆ ಕೆಳಗೊಬ್ರದಾರ. ಹಂಗೆ ದೊಡ್ಡವರು ದೊಡ್ಡವರಾಗಿರಬೇಕಾದ್ರೆ ಸಣ್ಣವರು ದುಡಿಬೇಕಾಗ್ತದೆ, ಬರಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಎಲ್ಲರನ್ನ ಗೌರವಿಸಲೇಬೇಕು. ಮನೆಯೊಳಗೆ ಪತ್ನಿ ಇರ್ತಾಳೆ, ಆಕೆ ಎಲ್ಲ ಮಾಡ್ತಾಳಂತ ಇವ ಆರಾಮ್ ತಿರುಗಾಡ್ತಿರ್ತಾನೆ ಹೊರಗೆ, ಇಲ್ಲವೇನು? ಅವರೇ ಕಷ್ಟಪಡದೇ ಇದ್ರೆ ಇವ ಹೆಂಗೆ ತಿರುಗಾಡ್ಲಿಕ್ಕೆ ಸಾಧ್ಯತೆ? ಎಲ್ಲ ಅಡುಗೆ ಮನೆ ಚಂದ ಕಾವು ಕಾವು ಇದ್ದರೆ, ಅಲ್ಲಿ ಭಕ್ಷ್ಯ ಭೋಜ್ಯ ಎಲ್ಲವೂ ಚೆನ್ನಾಗಿತ್ತು ಅಂದ್ರೆ ಹೊರಗೆ ಕೂತ್ಕೊಂಡು ಮಸ್ತಾಗಿ ಮಾತಾಡ್ತಿರ್ತಾನೆ ಆತ. ಅದೇ ಕೀಲಿ ಹಾಕಿ ಬಿಟ್ಟರು ಅಂದ್ರೆ ಅದನ್ನು ಇವ ಮಾತಾಡೋದಿಲ್ಲ. ವಿಚಾರ ಮಾಡಬೇಕು, ಗೌರವಿಸಬೇಕು. ಸತಿ ದೊಡ್ಡವಳಲ್ಲ, ಪತಿ ದೊಡ್ಡವನಲ್ಲ, ಪರಸ್ಪರ ದೊಡ್ಡವರೇ. ಭಾರತ ದೇಶದ ಸಂಸ್ಕೃತಿ ಹೆಂಗೆ ಹೇಳ್ತು ಅಂದ್ರೆ ಅದು ದೇವ ಅಂತ ಭಾವಿಸು, ಅತ್ಯಂತ ಪವಿತ್ರವರ. ಸಮ ಅಂತ ತಿಳ್ಕೋಬೇಡ, ನಿನಗೆ ಅವರು ದೇವರು, ಅವರಿಗೆ ನೀನು ದೇವರು. ಇನ್ನೊಬ್ಬರನ್ನ ಗೌರವಿಸೋದನ್ನು ಕಲಿಯದೇ ಇದ್ದರೆ ಪ್ರಪಂಚಕ್ಕೆ ಬೆಲೆ ಬರೋದಿಲ್ಲದ.